ಬೇಡಿಕೆಯನ್ನು ಸಿಎಂ ಅವರು ಏನು ಸಲಹೆ ಕೊಟ್ಟಿದ್ದಾರೆ ಸರ್?
ಭಾಳ ಮುಖ್ಯವಾಗಿ ರಾಜ್ಯದಲ್ಲಿರ್ತಕ್ಕಂಥ ಕೆರೆಗಳನ್ನು, 40,000 ಕೆರೆಗಳನ್ನು ಹೂಳೆತ್ತಿಸಿ ರೈತರ ಜಮೀನಿಗೆ ಸಪ್ಲೈ ಮಾಡಿ ಅದರಿಂದ ಭೂಮಿಗಳ ಫಲವತ್ತತೆ ಹೆಚ್ಚುತ್ತದೆ ಮತ್ತು ಬಾವಿಗಳ ಅಂತರ್ಜಲ ಎತ್ತದೆ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ವಿ. ಅದರ ಬಗ್ಗೆಯೂ ಕೂಡ ತುರ್ತು ಕ್ರಮ ಕೈಗೊಳ್ಳಬೇಕು. ಕಳೆದ ವರ್ಷ ಬರಗಾಲ ಬಂದಾಗ ಲಕ್ಷಾಂತರ ಬಾವಿಗಳು ನೀರಿಗೆ ಹೋಗಿತ್ತು. ತೆಲಂಗಾಣದಲ್ಲಿ ಈ ಮಾದರಿಯನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ತಾವು ಅಧಿಕಾರಕ್ಕೆ ಬರಲಿಕ್ಕೂ ಮೊದಲು ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಂದಿರೋದನ್ನ ರದ್ದು ಮಾಡ್ತೀವಿ ಅಂತ ಹೇಳಿದಿರಿ. APMC ಕಾಯ್ದೆಯನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ರಿ. ಆದರೆ APMC ಕಾಯ್ದೆಯನ್ನು ಮಾಡಿದ್ದೀರಿ, ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆಯನ್ನು ರದ್ದು ಮಾಡಿಲ್ಲ. ಅದನ್ನು ಕೂಡಲೇ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತಂದಿದ್ದೇವೆ. ಹಾಗೆಯೇ ಇನ್ನೂ ಹಲವಾರು ವಿಚಾರಗಳನ್ನು, ಸರ್ಫೇಸಿ ಕಾಯ್ದೆ ಭಾಳ ಮುಖ್ಯವಾಗಿ ರೈತರ ಜಮೀನನ್ನು ಬ್ಯಾಂಕ್ಗಳು ಮುಟ್ಗೋಲು ಹಾಕುತ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸರ್ಫೇಸಿ ಕಾಯ್ದೆಯನ್ನು ತಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಾನೂನು ರೈತರಿಗೆ ಮಾರಕ ಆಗಿದೆ. ರಾಜ್ಯ ಸರ್ಕಾರ ಅದನ್ನು ವಿರೋಧಿಸಬೇಕು, ರೈತರಿಗೆ ಅನುಕೂಲವನ್ನು ಕಲ್ಪಿಸಬೇಕು ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀವಿ. ಇವೆಲ್ಲ ವಿಚಾರದ ಬಗ್ಗೆ ಗಂಭೀರ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ಒಂದು ತಿಂಗಳ ಗಡುವನ್ನು ಕೊಡ್ತೀವಿ ಸರ್ಕಾರಕ್ಕೆ. ಆನಂತರ ಇಡೀ ರಾಜ್ಯದ ರೈತರು ವಿಧಾನಸೌಧವನ್ನು ಮುತ್ತಿಗೆ ಹಾಕಬೇಕಾಗ್ತದೆ ಅನ್ನುವಂಥ ವಿಚಾರವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ ಮತ್ತು ಮುಖ್ಯ ಕಾರ್ಯದರ್ಶಿಗಳನ್ನು ಕೂಡ ಭೇಟಿ ಮಾಡಿ ಚರ್ಚೆ ಮಾಡಿದ್ದೀವಿ. ಮುಖ್ಯ ಕಾರ್ಯದರ್ಶಿಗಳು ಕೂಡ 40,000 ಕೆರೆಗಳನ್ನು ಹೂಳೆತ್ತಲಿಕ್ಕೆ ಬೇಕಾದಂಥ ಕಾರ್ಯಯೋಜನೆಗಳನ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವೂ ಕೂಡ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ರೈತರ ಗಂಭೀರ ಸಮಸ್ಯೆಗಳು, NDRF ಮಾನದಂಡವನ್ನು ಬದಲಾವಣೆ ಮಾಡಬೇಕು, ಬರ ಪರಿಹಾರ ಮತ್ತು ಅತಿವೃಷ್ಟಿ ಹಾನಿ ಕೊಡ್ತಕ್ಕಂಥ ಪರಿಹಾರ ಸರಿಯಾಗಿಲ್ಲ ಅನ್ನುವಂಥ ವಿಚಾರ ಕೂಡ ಹೇಳಿದ್ದೀವಿ. ಈ ರೀತಿಯಾಗಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಭಾಳ ಸುದೀರ್ಘವಾಗಿ ಎಲ್ಲವನ್ನು ಆಲಿಸಿ ಅದರ ಬಗ್ಗೆ ತೀವ್ರವಾದಂಥ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. Thank you.
Kalasa Banduri ಹೇಳ್ತೇನೆ, ಕಳಸಾ ಬಂಡೂರಿ ಹೇಳುತ್ತೆ.
Kalasa Banduri ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ಇರ್ಬೋದು, ವನ್ಯ ಜೀವಿಗಳ ಮಂಡಳಿ ಅದಕ್ಕೆ ಅಡೆತಡೆ ಮಾಡಬಾರ್ದು, ಅದನ್ನು ಕಾರ್ಯರೂಪಕ್ಕೆ ತರಬೇಕಾದಂಥ ಯೋಜನೆಯನ್ನು ಕೈಗೊಳ್ಳಬೇಕು. ಅನಿವಾರ್ಯತೆ ಬಂದರೆ ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡಬೇಕು, ನಾವು ಕೂಡ ಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಬಂದು ಒತ್ತಾಯವನ್ನು ಮಾಡ್ತೀವಿ ಅನ್ನೋ ವಿಚಾರ ಕೂಡ ಹೇಳಿದ್ದೀವಿ. ಅದ್ರ ಬಗ್ಗೆಯೂ ಕೂಡ ಸದ್ಯದಲ್ಲೇ ಕೇಂದ್ರಕ್ಕೆ ನಿಯೋಗ ಹೋಗ್ತೀವಿ, ಕಾರ್ಯಯೋಜನೆಯನ್ನು ರೂಪಿಸಬೇಕಾದಂಥ ಕಾರ್ಯತಂತ್ರವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಕಳಸಾ ಬಂಡೂರಿ ಹೋರಾಟಗಾರರಾದಂಥ ವೀರೇಶ್ ಸುಬ್ರಹ್ಮಣ್ಯ ಮಠ ಅವರಿಗೆ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ಫೇಸ್ ಹೇಳಿ. Thank you sir.